ಆ ವ್ಯಕ್ತಿ ಒಬ್ಬ ಯೋಗ್ಯವಾದಂಥ ವ್ಯಕ್ತಿ ಇದ್ದಾನೆ ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತ ಒಳ್ಳೆಯ ರಾಜಕೀಯ ವ್ಯಕ್ತಿಯನ್ನು ಸಮಾಜ ಗುರುತಿಸ್ಲಿ ದಿನನಿತ್ಯದಲ್ಲಿ ನಡೀತಕ್ಕಂಥ ಚರ್ಚೆ ವಾದ ವಿವಾದಗಳು ಹೇಗೆ ನಡೀತಾ ಇದೆ ಒಂದು ನೀವು ರಾಜಕಾರಣಿಯ ಸಂಬಂಧ ಅದು ನಾವು ರಾಜಕೀಯವರೆಲ್ಲ ಎಮ್ ಎಲ್ ಎಲ್ಲ ಎಂ ಪಿ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥದ್ದಲ್ಲ ಧರ್ಮ ದೃಷ್ಟಿಯಿಂದ ಯಾರು ಮಟ್ಟಕ್ಕೆ ಭಕ್ತರು ಬರ್ತಾರೋ ಅವ ಅವ್ರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದಾಗಿರ್ತಕ್ಕಂಥ ರಾಜರಾಜದಲ್ಲಿ ಅಲ್ಲಿ ನಡೆಯಿರ್ತಕ್ಕಂಥ ಸಂದರ್ಭ ಇರ್ತೈತಿ ರಾಜ ಪ್ರತ್ಯಕ್ಷ ದೇವತಾ ಅಂತಕ್ಕಂಥ ಮಾತನ್ನು ಒಂದು ಕಾಲದಲ್ಲಿ ಋಷಿ ಪುಂಗವರು ಮಹಾತ್ಮರು ನುಡಿದಂಥ ಮಾತಿದೆ ಇವತ್ತು ಕೂಡ ಆ ಒಂದು ರಾಜಕೀಯದಲ್ಲಿ ಒಳ್ಳೆ ಆಗಿರ್ತಕ್ಕಂಥ ಒಳ್ಳೆಯ ರಾಜಕೀಯ ವ್ಯಕ್ತಿಯನ್ನು ಸಮಾಜ ಗುರುತಿಸ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸೌಹಾರ್ದತೆಯ ರಾಜ್ಯ ಪುತ್ರನಾಗಿರ್ತಕ್ಕಂಥವರು ಆ ಒಂದು ಸ್ಥಾನಮಾನ ಅಲಂಕರಿಸಿ ಎಲ್ಲ ರೈತರರು ಮತ್ತು ರಾಜಕೀಯ ಮುಕ್ಸದ್ದಿಗಳು ಮತ್ತು ವರ್ತಕರು ಮತ್ತು ಇಲ್ಲಿ ಈ ಒಂದು ವ್ಯವಸ್ಥಿತವಾದಂಥ ಕೆಲ ಸಮಾಜದ ಒಂದು ಕಣ್ಮಣಿಯಾಗಿ ಬೆಳೀತಕ್ಕಂಥ ಯೋಗ್ಯವಾದ ವ್ಯಕ್ತಿಯನ್ನು ಸಮಾಜ ಆಯ್ಕೆ ಕೊಡ್ಲಿ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಹೇಳ್ತಾ ಇದ್ದೇವೆ ಸಹ ಸಹಜ ಅದು ಪುಣ್ಯಕ್ಷೇತ್ರದ ದರ್ಶನ ನೂರ ನಲವತ್ತು ವರ್ಷಕ್ಕೊಂದ್ಸತ್ತಿಗೆ ಆ ಒಂದು ಕ್ಷೇತ್ರದಲ್ಲಿ ಇರತಕ್ಕಂಥದ್ದು ನಮ್ಮ ಶಾಸ್ತ್ರದ ಪ್ರಕಾರ ಶನಿ ಮತ್ತು ರವಿ ಮತ್ತು ಚಂದ್ರ ಏಕಕಾಲದಲ್ಲಿ ಆ ಒಂದು ಪವಿತ್ರವಾದ ತ್ರಿಕಾಲ ನದಿಯಲ್ಲಿ ಗಂಗಾ ಸ್ನಾನ ಮಾಡಿದರು ಅಂತಕ್ಕಂಥ ಇತಿಹಾಸ ಇರತಕ್ಕಂಥದ್ದು ಆ ಒಂದು ಪವಿತ್ರ ಗಂಗಾ ಸ್ನಾನಕ್ಕೆ ನಾವು ಕೂಡ ಡಿ ಕೆ ಶಿವಕುಮಾರಲ್ಲಿ ಹೋಗಿ ಒಂದು ಸಂಕಲ್ಪವನ್ನು ಮಾಡಿ ರಾಜ ಪ್ರತ್ಯಕ್ಷ ದೇವತ ಅಂತಕ್ಕಂಥ ವ್ಯಕ್ತಿ ಆ ಗಂಗಾದೇವತೆ ಅವರಿಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಸಂಕಲ್ಪದಲ್ಲಿ ಆಗಿರ್ತೀವಿ ಎಲ್ಲರ ಎಲ್ಲರ ಆಶೇನೇ ಇದೆ ರೈತರದ್ದು ಸದ್ಭಕ್ತರದ್ದು ವರ್ತಕರದ್ದು ಎಲ್ಲರ ಆಸೆ ಇದೆ ಆ ವ್ಯಕ್ತಿ ಒಬ್ಬ ಯೋಗ್ಯವಾದಂಥ ವ್ಯಕ್ತಿ ಇದ್ದಾನೆ ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತ ತಮ್ಮೆಲ್ಲರ ಸಂಕಲ್ಪ ಇದೆ ನಮ್ಮ ಶ್ರೀಮಠದ ಆಶೀರ್ವಾದ ಇದೆ ಒಂದು ದಿನ ಅವ್ರು ಆಗ್ತಾರ ಅಂತಕ್ಕಂಥ ಮಾತನ್ನು ಕೂಡ ನಾವು ಹರಿಸ್ತಾ ಇದ್ದೇವೆ ದಿನಗಳಲ್ಲಿ ಹೇಳಕ್ಕಾಗಂಗಿಲ್ಲ ದಿನಗಳನ್ನ ಚರ್ಚೆ ಮಾಡಿದಾಗ ನೀವು ನೋಡ್ತಾ ಇದ್ದೀರಲ್ಲ ದಿನನಿತ್ಯದಲ್ಲಿ ನಡೀತಕ್ಕಂಥ ಚರ್ಚೆ ವಾದ ವಿವಾದಗಳು ಹೇಗೆ ನಡೀತಾ ಇದೆ ಒಂದು ಎಲ್ಲರೂ ಹೇಳ್ತಾ ಇದ್ದಾರೆ ಎಲ್ಲರ ಸಂಕಲ್ಪ ಇದೆ ನಮ್ಮ ಶ್ರೀಮಠದ ಆಶೀರ್ವಾದನೇ ಇದೆ ನಾವೀಗ ಅಭ್ಯರ ವಿಶ್ವಾರಾಧ್ಯ ಶಿವಾಚಾರ ಗದ್ಗಿಗೂ ಬಂದಿದ್ದೀನಿ ಆ ಭಗವಂತನ ಆಶೀರ್ವಾದ ಸಿಗ್ಲಿ ಶ್ರೀಶೈಲ ಜಗದ್ಗಳು ಬಂದಿದ್ದಾರೆ ಆ ಪರಮಾತ್ಮನ ಆಶೀರ್ವಾದ ಅವರು ಸಿಗ್ಲಿ ಆದಷ್ಟು ಬೇಗ ನಿಮ್ಮ ಸಂಕಲ್ಪದ ಮೇರೆಗೆ ಆ ವ್ಯಕ್ತಿ ರಾಜ ಪ್ರತ್ಯಕ್ಷ ದೇವನಾಗಿ ಬಡವರ ರೈತರ ಮತ್ತು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ